ತುಂಬ ಖುಷಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅವ್ರ ಚಾನೆಲ್ ಸಪೋರ್ಟ್ ಮಾಡಿ.
ಎಲ್ಲರೂ ನೋಡಿ, ನೀವು ಚೆನ್ನಾಗಿ ಒಳ್ಳೊಳ್ಳೆ ವ್ಲಾಗ್ಸ್, ಒಳ್ಳೆ ಎಲ್ಲ ಡೀಟೇಲ್ಸ್ ಎಲ್ಲ ಚೆನ್ನಾಗಿ ಕೊಡಿ. ಸೊ ನಿಮ್ದು ನೋಡಿ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಬಂದು ನೋಡೋ ಥರ ಆಗಲಿ.
ಇಲ್ಲ?
ಹಾಂ?
ಹುಡುಗಿ?
ಹಂಗೆಲ್ಲ ಇಲ್ಲ, ಫ್ರೆಂಡ್ಸ್ ಜೊತೆ ಬಂದಿದ್ದೀವಲ್ಲ.
ಹುಡುಗಿ ಇಲ್ವಾ? ನಮಸ್ಕಾರ, ನಾನು ನಿಮ್ಮ ಯುವ ಕೀರ್ತಿ ಮಾತಾಡ್ತಿರೋದು. ಇವತ್ತಿನ ದಿವಸ ನಾನು ಮೈಸೂರು ದಸರಾನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹಾಗೆ ನಮ್ಮ YK with RK ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೂ, ಹಾಗೆ ನನ್ನ ಫೇಸ್ಬುಕ್ ಯುವ ಕೀರ್ತಿ ಅಫಿಷಿಯಲ್ ಹಾಗೂ ಇನ್ಸ್ಟಾಗ್ರಾಮ್ ಯುವ ಕೀರ್ತಿ ಅಫಿಷಿಯಲ್ ಎಲ್ಲ ನನ್ನ ಚಾನಲ್ ಫಾಲೋವರ್ಸಿಗೂ ಇವತ್ತು ನನ್ನ ಒಂದು ಮೈಸೂರು ದಿನ ಜರ್ನಿ ಹೇಗಿರುತ್ತೆ ಅನ್ನೋದು ಒಂದು ಸಣ್ಣ ಸಣ್ಣ ತುಣುಕುಗಳನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಸಪೋರ್ಟು ಇರಲಿ, ವಿಡಿಯೋಗಳಿಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಕೆಲವೊಂದು ತುಣುಕುಗಳನ್ನು ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. Thank you so much.
ಬೆಳಬೆಳಗ್ಗೆ 7:10 ಗೋಲ್ ಗುಂಬಜ್ ಮೈಸೂರು ಎಕ್ಸ್ಪ್ರೆಸ್ ಟ್ರೈನ್ಗೆ ಟಿಕೆಟ್ ಬುಕ್ ಆಗಿತ್ತು. ಶಿವನೇ ಅಂತ ಎದ್ದು ಬಂದು ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದರೆ ಟ್ರೈನ್ ವೇಟ್ ಮಾಡ್ತಾನೆ ಇದ್ದೀನಿ, ಏನು ಮಾಡಿದ್ರು ಟ್ರೈನ್ ಬರ್ತಾಯಿಲ್ಲ. ನೋಡಿ ನೋಡಿ ನನಗೂ ಸಾಕಾಗಿ "ವೇರ್ is my train" ಅಂತ ಒಂದು ಆ್ಯಪಲ್ಲಿ ಚೆಕ್ ಮಾಡಿದೆ. 1.5 ಗಂಟೆ ಡಿಲೇ ಅಂತ ತೋರಿಸ್ತು. ಏನೇನು ಮಾಡೋದಪ್ಪ ಅಂತ ಸೀದಾ ಹೋಗಿ ಮೆಟ್ರೋ ಸ್ಟೇಷನ್ ಪಕ್ಕ ಇರೋ ಒಂದು ಹೋಟೆಲಲ್ಲಿ ಒಳ್ಳೆ ದೋಸೆ ಒಯ್ತಾಯಿದ್ರು. ದೋಸೆನ ಚೆನ್ನಾಗಿ ಎಣ್ಣೆ ಗಿಣ್ಣೆ ಸವರಿ ಅದಕ್ಕಿನ್ನ ಚಟ್ನಿ ಪುಡಿ ಹಾಕಿ ಕೊಟ್ಟರು, ಸಖತ್ತಾಗಿತ್ತು ಮಸ್ತ್. ಮತ್ತು ರೈಲ್ವೆ ಸ್ಟೇಷನ್ ಕಡೆ ಹೊರಟೆ. ಹೋಗಿ ಮತ್ತೆ ವೇಟ್ ಮಾಡಿ ಹಾಗೆ ಇನ್ನೇನು ಹಾಗೆ ಹೀಗೆ ಅಂತ ನೋಡ್ತಿದ್ದಂಗೆ ನಮ್ಮ ಟ್ರೈನ್ ಬಂದೇ ಬಿಡ್ತು. ಹತ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಟ್ರೈನ್ ಜರ್ನಿ ಯಾರಿಗೆ ತಾನೇ ಇಷ್ಟ ಆಗಲ್ಲ? ನನಗೂ ತುಂಬ ಇಷ್ಟ ಆಯಿತು. ಹೊಸ ಪ್ಲೇಸು, ಹೊಸ ಜಾಗ ಎಲ್ಲ ನೋಡ್ತಾ ನೋಡ್ತಾ ಹಾಗೆ ಕೂತ್ಕೊಂಡು ಹಿಂಗೇ ಹೋಗ್ತಾ ಇದ್ದೆ. ಹೋಗೋ ಟೈಮಲ್ಲಿ ಮೈಸೂರು ಇನ್ನೇನು 2-3 ಕಿಲೋಮೀಟ್ರ್ ಇರ್ತಿದ್ದಾಗೆ ರೈಲು ಸಡನ್ನಾಗಿ ಸ್ಟಾಪ್ ಆಗಿಬಿಡ್ತು. ಏನಕ್ಕಪ್ಪ ಸ್ಟಾಪ್ ಆಯಿತು ಅಂತ ಹಂಗೆ ಹಿಂಗೆ ವಿಚಾರ ಮಾಡ್ತಿದ್ದಂಗೆ ಎರಡು ಮೂರು ರೈಲ್ವೆ ಅಧಿಕಾರಿಗಳು ಸಡನ್ನಾಗಿ ನಮ್ಮ ಬೋಗಿಗೆ ಬಂದು ಯಾರು ಚೈನ್ ಎಳೆದಿದ್ದು, ಯಾರು ಚೈನ್ ಎಳೆದಿದ್ದು ಅಂತ ಸಿಕ್ಕಾಪಟ್ಟೆ ರ್ಯಾಶ್ ಆಗಿ ಹುಡುಕ್ತಾ ಇದ್ರು. ಅದು ನೋಡಿದರೆ
ಚಿಕ್ಕ ಹುಡುಗನ?
ಯಾರ ಮಾಮೂಲಿ ಹುಡುಗನೇ ಯಾವಾಗ ಏನಾಯ್ತು ನಾನು ನೋಡ್ಕೊಂಡೆ. ಯಾವಾಗ ಯಾರೋ ಗೊತ್ತಿಲ್ಲ, ಯಾರೋ ಒಬ್ಬ ಹುಡುಗ ಕೂತಿದ್ದ.
ಇಲ್ಲೇ ಹೇಳ್ದವ್ರ ಪಕ್ಕ.
ಇಲ್ಲ, ಎಲ್ಲ ಮೇಲೆ ಬಂದು ಅವ್ರು ಆಫ್ ಮಾಡಿದ್ರು, ಅದು ಆಫ್ ಮಾಡ್ಕೊಂಡಿದ್ದಾನಿಲ್ಲ. ಕ್ಯಾಪ್ ಎತ್ಬಿಟ್ಟು ಎಳ್ದವ್ನೆ.
ಇವಾಗ
ಅದು ಲಾಕ್ ಆಗೋಗಂಟು ಅದಾಗಲ್ಲ. ಅವ್ರು ಬಂದೆ ಬೋಲ್ಟ್ ಲಾಕ್ ಮಾಡ್ಬೇಕಲ್ಲ.
ಇಷ್ಟಾಗ್ತಿದ್ದಂಗೆ ಒಂದು ಹುಡುಗ ರೈಲ್ ಬಿಟ್ಟು ಓಡ್ತಾ ಇದ್ದ. ಅವನ್ನ ಬೆನ್ನತ್ಕೊಂಡು ಹೋದರು ಅಧಿಕಾರಿಗಳು. ಬಟ್ ಆ ಹುಡುಗ ಸಿಕ್ನೋ ಇಲ್ವೋ ಗೊತ್ತಿಲ್ಲ, ಅವನಿಗೇನು ಫೈನ್ ಹಾಕಿದ್ರೋ ಇಲ್ಲೋ ಅದು ಗೊತ್ತಿಲ್ಲ. ಹಾಗೆ ಮತ್ತೇನಾಯಿತು, ಮತ್ತೆ ಟ್ರೈನು ಮೂವ್ ಆಯಿತು. ನಾವು ಹಾಗೆ ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ ಮತ್ತೆ.
ಹೇಯ್, ನಾನು ನಿಮ್ಮ ಯುವ ಕೀರ್ತಿ. ನಮ್ಮ YouTube channel YK with RK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯುವ ಕೀರ್ತಿ ಅಫಿಷಿಯಲ್ ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮ್ನು ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಅಂತೂ ಮೈಸೂರಿಗೆ ಬಂದು ತಲುಪಿದೆ. ಹಾಗೆ ರೈಲ್ವೆ ಸ್ಟೇಷನ್ ಎದುರಿಗೆ ನಿಂತ್ಕೊಂಡು ಒಂದು ಕ್ಯಾಮ್ರಾ ವೈಲ್ಡ್ ಆ್ಯಂಗಲಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ತೊಗೊಂಡು ಮಾಡಿದೆ. ಆ ಒಂದು ವ್ಯೂ ಸಖತ್ತಾಗಿ ಬಂತು, ತುಂಬ ಖುಷಿ ಆಯಿತು. ಹಾಗೆ ಅಲ್ಲಿಂದ ಕುಪ್ಪಣ್ಣ ಪಾರ್ಕ್ಗೆ ಹೋಗೋಣ ಅಂತ ಹೇಳಿ ಆಟೋ ಕೇಳಿದ್ವಿ. ಆಟೋ ಚಾರ್ಜ್ 150 ಮೇಲೆ ಹೇಳಿದರು. ಅದು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತೇಳಿ ಬೇರೆ ಆಟೋ ಹುಡುಕ್ತಿದ್ದಂಗೆ ಈ ಅಂಕಲ್ಲು ಕರ್ಕೊಂಡು ಹೊರಟರು. ಇವರು 100 ರುಪೀಸ್ ಹೇಳಿದರು. ಬಟ್ ನಾವು 80 ಕೇಳಿದ್ದೀವಿ. ಹಾಂ ಹೋಯ್ತು ಆಯಿತು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದರು. ಹಾಗೆ ಮೈಸೂರು ಸಿಟಿ ಒಳಗಡೆ ಹೋಗ್ತಾ ಅಲ್ಲಿರೋ ರೋಡು, ಹಾಗೆ ಅಕ್ಕಪಕ್ಕ ಇರೋ ಮರ ಗಿಡಗಳು, ಅಲ್ಲಿರೋ ಬಿಲ್ಡಿಂಗ್ಗಳು ಎಲ್ಲ ತುಂಬ ಕ್ಲೀನ್ ಸಿಟಿ ಅಂತ ಹೇಳಿ ಅನ್ನಿಸ್ತು. ತುಂಬ ಚೆನ್ನಾಗಿದೆ ಮೈಸೂರು ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು. ಹಾಗೆ ಇನ್ನೇನು ಹೋಗ್ತಾ ಹೋಗ್ತಾ ಕುಪ್ಪಣ್ಣ ಪಾರ್ಕ್ ಬಂದೇ ಬಿಡ್ತು. ಅಲ್ಲಿ ನನ್ನೇ ಅಂತ ಹೇಳಿ welcome ಮಾಡಲಿಕ್ಕೆ ತುಂಬ ಜನ ಪೊಲೀಸ್ ಸೆಕ್ಯೂರಿಟಿ ತೊಗೊಂಡು, ಟ್ರಾಫಿಕ್ ಪೊಲೀಸು ಹಾಗೆ ಈ ಥರ ಪೊಲೀಸ್ಗಳು ತುಂಬ ಜನ ಇದ್ದರು. ವೆಹಿಕಲೆಲ್ಲ ಬಂದೋಬಸ್ತಿಗಾಗಿ ತರಿಸಿದ್ರು. ನಂಗೆ ತುಂಬ ಖುಷಿ ಆಯಿತು, ಏನಪ್ಪ ಇದು ನನ್ನ ಈ ಲೆವೆಲಿಗೆ welcome ಮಾಡ್ತಿದ್ದಾರೆ ಅಂತೇಳಿ. <laughs> ಬಟ್ ಅದು ನೋಡಿದರೆ ನಮ್ಮನ್ನ 250 ಮೀಟ್ರು ದೂರಕ್ಕಿಟ್ಟು ನಮ್ಮ CM sir Siddaramaiah ಅವರು ಅದರ ಇನಾಗ್ರೇಷನ್ಗೆ ಬರ್ತಾಯಿದ್ರು, ಫ್ಲವರ್ ಶೋ ಇನಾಗ್ರೇಷನ್ಗೆ. ಅದಕ್ಕಾಗಿ ವೇಟ್ ಮಾಡ್ತಾಯಿದ್ರಂತೆ. ನಮ್ಮನ್ನೆಲ್ಲ ದೂರಕ್ಕೆ ನಿಲ್ಲಿಸ್ಬಿಟ್ರು, ಹತ್ರಕ್ಕೆ ಎಂಟ್ರಿನೂ ಕೊಡಲಿಲ್ಲ. ಜೀರೋ ಟ್ರಾಫಿಕಲ್ಲಿ ಸಡನ್ನಾಗಿ ಒಂದೇ ಸಲ CM sir entry ಕೊಟ್ಟರು. ಎಂಟ್ರಿ ಸೂಪರಾಗಿತ್ತು, ಬಟ್ ಮುಖ ನೋಡೋಕ್ಕೆ ಕಾಣಲಿಲ್ಲ. ಆದರೂ YK with RK YouTube channel ನೋಡಿಕೊಂಡು ನಮ್ಮ ಕ್ಯಾಮ್ರಾ ಕಡೆ ತಿರುಗಿ ಸಿದ್ದರಾಮಣ್ಣ ಒಂದೇ ಒಂದು ಕೈ ಮಾಡಿದರು. ನೋಡಿ ಹೇಗೆ ಕೈ ಮಾಡ್ತಿದ್ದಾರೆ ನೋಡಿ, ಒಳಗಿಂದ ನೋಡಿ ನೋಡಿ, ಜೂಮ್ ಹಾಕಿ ನೋಡಿ, ಸೂಪರ್ಲ. ಹಾಂ, ಹೀಗೆ CM sir entry ಆಗ್ತಿದ್ದಂಗೆ ಅವರಿಂದ ನೂರಾರು ಅಧಿಕಾರಿಗಳು ಅವ್ರವ್ರ ವೆಹಿಕಲಲ್ಲಿ ಬಂದು ಅವರು ಹಿಂದ್ಗುಟ್ಲೇ ಹೋಗಿ ಇನಾಗ್ರೇಷನ್ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಅವರು ಮುಂದುವರೆದ್ರು. ಫ್ಲವರ್ ಶೋ ನೋಡೋಕ್ಕೆ ಪಾರ್ಕ್ ಒಳಗೆ ಹೋಗಲಿಕ್ಕೆ ಟಿಕೆಟ್ ಇತ್ತು. ಟಿಕೆಟ್ ತೊಗೊಂಡೇ ಒಳಗೆ ಹೋಗ್ಬೇಕಿತ್ತು. ಟಿಕೆಟ್ ಅಂತೂ ತಗೊಂಡೆ. ದೊಡ್ಡವ್ರಿಗೆ 50 ರೂಪಾಯಿ, ಚಿಕ್ಕವ್ರಿಗೆ 25 ರೂಪಾಯಿ ಇತ್ತು. ಹಾಗೆ ಟಿಕೆಟ್ ತೊಗೊಂಡು ಒಳಗೆ ಹೊರಟೆ. ಬನ್ನಿ ಒಳಗೆ ಏನೇನಿದೆ ಅಂತ ಹೇಳಿ ನೋಡೋಣ.
ಫಸ್ಟ್ ಟೈಮು ನಾನು ಮೈಸೂರು ಬಂದಿರೋದು, ಅದು ಈ ದಸರಾ ಹಬ್ಬದಲ್ಲೇ ಬಂದಿದ್ದೀನಿ. ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಾನು ಮೈಸೂರು ಕುಪ್ಪಣ್ಣ ಪಾರ್ಕ್ನಲ್ಲಿ ಫ್ಲವರ್ ಶೋಗೆ ಅಂತ ಹೇಳಿ ಬಂದೆ. ಜಸ್ಟ್ ಇವಾಗಷ್ಟೇ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸರ್, CM Siddaramaiah sir ಕೂಡ ಈ ಫ್ಲವರ್ ಶೋಗೆ ಚಾಲನೆ ನೀಡೋದ್ರು. ತುಂಬ ಖುಷಿ ಆಗ್ತಿದೆ. ನಾನು ಬರೋದಕ್ಕೂ ಅವರು ಚಾಲನೆ ನೀಡೋದಕ್ಕೂ ಸರಿಯಾದ ಸಮಯ ಆಗಿತ್ತು. ಆಮೇಲೆ ತುಂಬ ವೆರೈಟಿ ವೆರೈಟಿ ವಿವಿಧವಾದ ಒಂದು ರೀತಿಯಲ್ಲಿ ಒಂದು ಫ್ಲವರ್ನಗಳನ್ನು ತಂದಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅದು ಯಾವ್ಯಾವ ಥರ ಫ್ಲವರ್ ಇದೆ, ಯಾವ್ಯಾವ ಥರ ಕಲಾಕೃತಿಗಳಲ್ಲಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಮೈಸೂರು ದಸರಾ ಅಂದರೆ ಸಂಭ್ರಮ. ಪ್ರತಿ ವರ್ಷವೂ ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರು ಕುಪ್ಪಣ್ಣ ಪಾರ್ಕ್ನಲ್ಲಿ ಆಯೋಜಿಸಲಾಗುವ ಫಲಪುಷ್ಪ ಪ್ರದರ್ಶನವು ಈ ಬಾರಿ ಕೂಡ ಅತ್ಯಂತ ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿದೆ.
ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ? ಚಿಕ್ಕೋರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ಇಷ್ಟ. ಅದೆಲ್ಲ ಒಂದೇ ಜಾಗದಲ್ಲಿ ನೋಡೋಕ್ಕೆ ಸಿಗುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಮೈಸೂರು ಅರಮನೆಯ ಆಡಳಿತ ಮಂಡಳಿಯ ವತಿಯಿಂದ ವಿವಿಧ ಕಲಾತ್ಮಕ ಆಕೃತಿಗಳನ್ನು ಹೂವಿನ ಸೊಬಗಿನಲ್ಲಿ ಮೂಡಿಸಲಾಗಿದ್ದು, ಈ ಬಾರಿ ವಿಶೇಷ ಆಕರ್ಷಣೆಯಾಗಿ ಅಂಬಾರಿ ಆನೆಯನ್ನು ಗುಲಾಬಿ ಹೂವಿನ ಮೂಲಕ ಅಲಂಕರಿಸಲಾಗಿದ್ದು, ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ತತ್ವಗಳನ್ನು ವಿವರಿಸುವ ಹೂವಿನ ವಿನ್ಯಾಸಗಳನ್ನು ಮಾಡಲಾಗಿತ್ತು. ಹಾಗೆ ಮೈಸೂರ ನಾಡದೇವತೆಯಾದ ಚಾಮುಂಡೇಶ್ವರಿಯನ್ನು ಕೂಡ ಹೂವಿನಿಂದ ತುಂಬ ಸುಂದರವಾಗಿ ಅಲಂಕರಿಸಲಾಗಿತ್ತು. ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಉಚಿತ ಪ್ರಯಾಣ, ಯುವ ನಿಧಿ ಇವುಗಳನ್ನು ಕೂಡ ಹೂವಿನ ಮಾದರಿಯಲ್ಲಿ ತೋರಿಸಲಾಗಿತ್ತು. ಹಾಗೆ ಶಿವನ ಎದುರಿಗೆ ಕುಳಿತಂಥ ಬಸವಣ್ಣನ ಆಕೃತಿಯೂ ಕೂಡ ಹೂವಿನಿಂದ ಅಲಂಕಾರ ಮಾಡಿದ್ದರು.
ಎವ್ರಿ ಇಯರ್ ಬರ್ತೀನಿ, ಮಿಸ್ ಮಾಡದೆ. Flower show, Mysuru palace lightings ನೋಡೋದಿರ್ಬೋದು, ಎಲ್ಲನೂ.
ಈಗ ಯಾರ್ಯಾರು ಬಂದಿದ್ದೀರಿ?
ನಾನು, ಇವ್ರು ಬ್ಯಾಂಗ್ಳೂರಿಂದ ನನ್ನ ಸಿಸ್ಟರ್ ಇನ್ ಲಾ ಬಂದಿದ್ದಾರೆ, ಅವ್ರ ಮಗಳು.
ವರ್ಷ ಹೆಂಗ್ ಅನ್ಸುತ್ತೆ? ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಈ
ಈ ಫ್ಲವರ್ ಶೋ ಮಾತ್ರ.
ಎವ್ರಿ ಇಯರ್ ಥರನೇ ಸೇಮ್ ಇದೆ. ಇವತ್ತು ಫಸ್ಟ್ ಡೇ ಬಂದಿರೋದ್ರಿಂದ ಕ್ರೌಡ್ ಕಡಿಮೆ ಇದೆ ನಮಗೆ. ಆ್ಯಕ್ಚುಲಿ ಎಲ್ಲ ಕಡೆ ಸೆಲ್ಫೀಸ್ ತಗೋಬೋದು, ನೋಡ್ಬೋದು ಫ್ರೀ ಆಗಿರ್ಬೋದು. ಇಲ್ಲಾಂದ್ರೆ like afterwards it will be crowded.
ಏನಾದ್ರು ಡಿಫ್ರೆಂಟ್ ಅನಿಸ್ತಿದೆಯಾ ಈಗ?
ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದೀನಿ, ಎಕ್ಸ್ಪ್ಲೋರ್ ಮಾಡ್ಬೇಕು, ಇನ್ನೂ ನೋಡಬೇಕು. ತುಂಬ ಚೆನ್ನಾಗಿದೆ. ಫಸ್ಟ್ ಡೇ ಬಂದಿರೋದ್ರಿಂದ ನಾವು ನೀಟಾಗಿ ಆಸ್ it is ನೋಡ್ಬೋದು. ಲೇಟಾಗಿ ಬಂದರೆ ಲೈಕ್ ಎಲ್ಲ ಸನ್ನಿಗೆಲ್ಲ ಮಾಡೋದು.
ಮಾಡೋದು.
ಫ್ರೆಶ್ ಆಗಿದೆ, ಫ್ರೆಶ್ ಆಗಿದೆ.
ಇನ್ನು ಎಷ್ಟು ದಿನ ಇರುತ್ತೆ?
ತುಂಬ ಕಷ್ಟ ಬಿದ್ದು ಮಾಡಿದ್ದಾರೆ ಎಲ್ಲ. ನಾವೀಗ ಅಟ್ ಪ್ರೆಸೆಂಟ್ ಬಂದು ನೋಡ್ತಾ ಇರೋದೆಲ್ಲ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ನೋಡಿ, ಮೈಸೂರು ದಸರಾನ ಎಂಜಾಯ್ ಮಾಡಿ.
ಸುಷ್ಮಾ, ಇದೇ ಊರ?
ಹೌದು, ಮೈಸೂರೇ.
ಮೈಸೂರಲ್ಲಿ. ಈಗ ಹೆಂಗೆ ಅನಿಸುತ್ತೆ ಫ್ಲವರ್ ಶೋ?
ಇವಾಗ ಬಂದಿದ್ದೀವಿ.
ಜಸ್ಟ್ ಬಂದಿದ್ದೀರಾ?
ಒಂದು 2 ಮಿನಿಟ್ಸ್ ಆಯ್ತು ಅಷ್ಟೇ ಅಲ್ಲಿಂದ ಇಲ್ಲಿಗೆ.
ಹೌದಾ? ವರ್ಷ ಬರ್ತೀರಾ ಮೇಡಮ್?
ಪ್ರತಿ ವರ್ಷನೂ ಬರ್ತೀವಿ.
ಹಾಂ, ಮೈಸೂರೇನಾ?
ಬೇಸಿಕಲಿ ಮೈಸೂರೇ ಅಲ್ವಾ, ಸೊ ಪ್ರತಿ ವರ್ಷ ಬರ್ತೀವಿ. ಬಂದು ನೋಡಿ, ನಾಡ ಹಬ್ಬ ಥರ ತುಂಬ ಚೆನ್ನಾಗಿರುತ್ತೆ. ಫ್ಲವರ್ ಶೋ ಆಗಲಿ, ಲೈಟಿಂಗ್ಸ್ ಆಗಲಿ, ಎಕ್ಸಿಬಿಷನ್ನು, ಹೇರ್ ಶೋ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಬಂದು ನೋಡಬೇಕು, ಮಿಸ್ ಮಾಡ್ಕೋಬಾರ್ದು. ನಾಡ ಹಬ್ಬ ನಾವೇ ಬಂದು ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ನಿಮಗೆ ಖುಷಿ ಆಗುತ್ತೆ. ಮತ್ತು ಹೆಂಗೋ ಮಕ್ಳಿಗೆಲ್ಲ ದಸರಾ ರಜಾ ಇರುತ್ತೆ, ಸೊ ಫ್ಯಾಮಿಲಿ ಸಮೇತ ಕರ್ಕೊಂಡು ಬಂದು ನೋಡಿದ್ರೆ ಮಕ್ಳಿಗೂ ಖುಷಿ ಆಗುತ್ತೆ. ಮಕ್ಳಿಗೂ ನಮ್ಮದು ಕಲ್ಚರ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ದಂಗೆ ಆಗುತ್ತೆ. ಸೊ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಮೇನ್ ನಮಗೆ ಖುಷಿ ಆಗುತ್ತೆ ಅಷ್ಟೇ, ಪೀಸ್ ಆಫ್ ಮೈಂಡ್. ಅದು ವರ್ಕಿಂಗ್ ಫೀಲ್ಡಲ್ಲಿ ಇರ್ತಾರಲ್ಲ, ಅವರಿಗೆಲ್ಲ ಪ್ರೆಷರು ಕಮ್ಮಿ ಆಗುತ್ತೆ ಬಂದು ನೋಡಿದ್ರೆ. ಅದರಲ್ಲೂ ನೈಟ್ ಹೊತ್ತು ಮೈಸೂರಲ್ಲಿ ಓಡಾಡೋದಂತೂ ಇನ್ನೂ ಸಖತ್ತಾಗಿರುತ್ತೆ.
ಓ, ನೈಟ್ ಲೈಟಿಂಗ್ ತುಂಬ ಚೆನ್ನಾಗಿರುತ್ತೆ.
ಹಾ.
ಈಗ ಫುಡ್ ಫೆಸ್ಟ್ ಎಲ್ಲಿ ನಡೀತಿದೆ?
ಆಹಾರ ಮೇಳ ನಡೀತಿದೆ ಅಲ್ಲಿ ಮಹಾರಾಜ ಗ್ರೌಂಡ್.
ಮಹಾರಾಜ ಗ್ರೌಂಡ್.
ಇವಾಗ ಆಲ್ರೆಡಿ ಎಲ್ಲ ಇವತ್ತಿಂದ ಸ್ಟಾರ್ಟಾ?
ಇವತ್ತು ಮಧ್ಯಾಹ್ನ 1 ಓ ಕ್ಲಾಕ್ ಇಂದ ಸ್ಟಾರ್ಟ್ ಅಂತ ಈಗ ಹೆಂಗೆ ಫ್ಲಾಶ್ ಸ್ಟಾರ್ಟ್ ಆಗಿದೆ, ಇವಾಗ ಓಪನ್ ಆಗಿದೆ, ಹಂಗೆ ಅಲ್ಲ ಓಪನ್ ಆಗಿರುತ್ತೆ ಆಲ್ರೆಡಿ.
ಇನಾಗ್ರೇಷನ್ ಅಂತ ಹೇಳಿದ್ರು. ಸೊ ಇವತ್ತೇ
ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ ಮೇಡಮ್ ಎಲ್ಲ. ನಮಗೂ ಖುಷಿ ಆಯ್ತು. ನಾವು ಶಿವಮೊಗ್ಗದಿಂದ ಬಂದಿರೋದು.
ಅದಕ್ಕೆ ಕ್ರೌಡ್ ಇಷ್ಟು ಕಡಿಮೆ ಇದೆ. ಇನ್ನೊಂದು 5 ದಿನ ಆಗ್ತಿದ್ದಂಗೆ ಓಡಾಡೋಕ್ಕಾಗೋದಿಲ್ಲ.
ಅದಕ್ಕೆ ನಾವು ಫಸ್ಟ್ ಡೇನೆ ಬಂದ್ಬಿಟ್ಟಿದೀವಿ. ಸೊ ಲೋಕಲೈಟ್ಸ್ ಆಗಿರೋದ್ರಿಂದ ಆರಾಮಾಗಿ ಈ ಟೈಮಲ್ಲಿ ಬಂದು ನೋಡ್ಕೊಂಡು ಹೋದ್ರೆ ನೋಡ್ಕೊಂಡು ಹೋದಂಗೆ. ಇನ್ನೊಂದು 2-3 ಡೇಸ್ ಆಯಿತು ಅಂತಂದ್ರೆ ಎಲ್ಲರಿಗೂ ಚೆನ್ನಾಗಿ ಫುಲ್ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ಎಲ್ಲರೂ ಬರ್ತಾರೆ. ನಮಗಂತೂ ಕಾಲಿಡೋಕ್ಕಾಗಲ್ಲ, ಬೇಸಿಕಲಿ ಲೋಕಲೈಟ್ಸೇ ಬರೋಕ್ಕಾಗಲ್ಲ.
ಬರಕ್ಕಾಗೋದಿಲ್ಲ.
ಅದಕ್ಕೆ ನಾವೇನ್ ಮಾಡಿದೀವಿ, ಸ್ಟಾರ್ಟಿಂಗೇ ಬಂದ್ಬಿಟ್ರೆ ನೋಡ್ಕೊಂಡಂಗಾಗುತ್ತೆ. ಸೊ ನಾವ್ ಆರಾಮಾಗಿರ್ಬೋದು, ಹೊರಗಡೆಯಿಂದ ಬಂದವ್ರು ನೋಡ್ಕೋಬೋದು ಅಂತ.
ತುಂಬ ಖುಷಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇವ್ರ ಚಾನೆಲ್ ಸಪೋರ್ಟ್ ಮಾಡಿ.
ಎಲ್ಲರೂ ನೋಡಿ, ನೀವು ಚೆನ್ನಾಗಿ ಒಳ್ಳೊಳ್ಳೆ ವ್ಲಾಗ್ಸ್, ಒಳ್ಳೆ ಎಲ್ಲ ಡೀಟೇಲ್ಸ್ ಎಲ್ಲ ಚೆನ್ನಾಗಿ ಕೊಡಿ. ಸೊ ನಿಮ್ದು ನೋಡಿ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಬಂದು ನೋಡೋ ಥರ ಆಗಲಿ.
Hi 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 hi. ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ. ಒಂದೆರಡು ಬರ್ರಿ ಬರ್ರಿ ಬರ್ರಿ, ಹೋಗ್ಬಿಡಿ ಹೋಗ್ಬಿಡಿ, ಒಂದ್ ಎರಡೇ ಮತ್ತು ಏನು ಜಾಸ್ತಿ ಅಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾತಾಡಿ. ಅಪ್ಪಿ, ನಿನ್ನ ಹೆಸರು?
ತೇಜಸ್.
ತೇಜಸ್ ಅಲ್ಲ?
ಹಾ?
ಹುಡುಗಿ?
ಹಂಗೆಲ್ಲ ಇಲ್ಲ, ಫ್ರೆಂಡ್ಸ್ ಜೊತೆ ಬಂದಿದ್ದೀವಲ್ಲ.
ಹುಡುಗಿ ಇಲ್ವಾ? ಪಾಪ, ಒಳ್ಳೆ ಹುಡುಗಿ ಸಿಗಂಗಾಗ್ಲಿ ನಮ್ಮ ಹುಡುಗಗೆ.
Thank you.
Thank you.